Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಯೇಸುವಲ್ಲಿ ವಿಶ್ವಾಸ ಇಡುವವರು ಪಿತನಲ್ಲಿ ವಿಶ್ವಾಸವಿಟ್ಟಂತೆ ಮತ್ತು ಯೇಸುವನ್ನು ಯಾರು ಕಾಣುತ್ತಾರೋ ಅವರು ಪಿತನನ್ನೇ ಕಂಡಂತೆ. ಪ್ರಿಯರೇ, ಇಂದು ಯಾರೆಲ್ಲ ಯೇಸುವಲ್ಲಿ ವಿಶ್ವಾಸವಿಡುತ್ತಾರೋ ಅವರ ಮೇಲಿರುವ ಅಂಧಕಾರ ದೂರವಾಗುವುದು ಮತ್ತು ಜಗಜ್ಯೋತಿಯಾದ ಯೇಸು ಕೊಡುವ ಬೆಳಕಿನಲ್ಲಿ ಅವರು ನಡೆಯುವವರಾಗಿದ್ದಾರೆ ಎಂಬುದಾಗಿ ಇಂದಿನ ವಾಚನದಲ್ಲಿ ನಾವು ಧ್ಯಾನಿಸಬಹುದು. ಇದು ಒಂದು ಪ್ರೂಫ್ ಆಗಿದೆ ಯಾರೆಲ್ಲ ನಿಜವಾದ ವಿಶ್ವಾಸಿಗಳಾಗಿದ್ದಾರೆಂಬುದು. ಯಾರ ಜೀವಿತದಿಂದ ಕತ್ತಲೆ ದೂರವಾಗುತ್ತೋ, ಇಲ್ಲಿ ಕತ್ತಲೆ ಅಥವಾ ಅಂಧಕಾರ ಎಂದು ಹೇಳುವಾಗ ಪಾಪದ ದಬ್ಬಾಳಿಕೆ, ಯಾರು ಜಗಜ್ಯೋತಿಯಾದ ಪ್ರಭು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸಿಸುತ್ತಾರೋ, ಯಾರು ಅವರೇ ಲೋಕದ ಉದ್ಧಾರಕರು, ವೈಯಕ್ತಿಕವಾಗಿ ನನ್ನ ಉದ್ಧಾರಕರು, ನನ್ನ ರಕ್ಷಕರು ಎಂದು ನಾನು ಸ್ವೀಕಾರ ಮಾಡಿದಾಗ, ಯಾರೆಲ್ಲ ಅವರನ್ನು ವೈಯಕ್ತಿಕವಾಗಿ ಸ್ವೀಕಾರ ಮಾಡುತ್ತಾರೋ ಅವರು ಪಾಪ ಕ್ಷಮೆ ಮತ್ತು ಪಾಪ ವಿಮೋಚನೆ ಪಡೆಯುತ್ತಾರೆ. ಅವರ ಮೇಲಿರುವ ಆ ಪಾಪದ ದಬ್ಬಾಳಿಕೆ ದೂರವಾಗುವುದು, ಅಂದರೆ ಕತ್ತಲೆ ದೂರವಾಗುವುದು. ಯಾವ ರೀತಿಯಲ್ಲಿ ಕತ್ತಲು ತುಂಬಿದ ಬರಿದಾಗಿದ್ದ ನಿರಾಕಾರವಾಗಿದ್ದ ಭೂಮಿಯ ಮೇಲೆ ದೇವರು ತಮ್ಮ ವಾಕ್ಯ ನುಡಿದಾಗ ಕತ್ತಲು ದೂರವಾಗಿ ಬೆಳಕಾಯಿತು, ನಿರಾಕಾರ ದೂರವಾಗಿ ಆಕಾರ ಅಥವಾ ರೂಪ ಬಂತು. ಬರಿದಾಗಿದ್ದ ಆ ಭೂಮಿ ಪೂರ್ಣತೆಗೆ ಅಥವಾ ಸಂಪೂರ್ಣತೆಗೆ ಅಥವಾ ಸಿರಿ ಸಂಪತ್ತಿನಿಂದ ತುಂಬಿದಂತಾಯಿತು. ಇಂದು ಯೇಸುವಿನ ಅಂದರೆ ವಾಕ್ಯವಾದ ಯೇಸುವಿನಲ್ಲಿ ನಿತ್ಯ ಜೀವ ಕೊಡುವ ಅವರ ಮಾತುಗಳಲ್ಲಿ ನಾವು ವಿಶ್ವಾಸಿಸುವಾಗ ನಮ್ಮಲ್ಲಿಯೂ ಬೆಳಕಾಗುವುದು. ಸುಂದರವಾದ ಕ್ರಿಸ್ತನಂತೆ ನಮಗೂ ಸುಂದರವಾದ ಆಕಾರ ರೂಪ ನಾವು ಪಡೆಯುತ್ತೇವೆ. ಬರಿದಾದ ನಮ್ಮ ಜೀವನ ಸಿರಿ ಸಂಪತ್ತುಳ್ಳಂತಾಗುವುದು ಮತ್ತು ಆಶೀರ್ವಾದವಾಗಿ ಮಾರ್ಪಾಡಾಗುವುದು. ಇಂಥ ಸಿರಿ ಸಂಪತ್ತು ಮತ್ತು ಪವಿತ್ರಾತ್ಮ ಸ್ವೀಕಾರ ಮಾಡಿದ ಪೌಲ ಮತ್ತು ಬಾರ್ನಬರು ಇಂದಿನ ಮೊದಲ ವಾಚನದಲ್ಲಿ ನಾವು ನೋಡ್ತೇವೆ. ಅವರು ಪವಿತ್ರಾತ್ಮ ಪ್ರೇರಣೆಯಿಂದ ನಿತ್ಯ ಜೀವ ಕೊಡುವ, ಆಕಾರ ಕೊಡುವ, ಬೆಳಕಾಗಿಸುವ, ಸಿರಿ ಸಂಪತ್ತಿನಿಂದ ತುಂಬಿಸುವ ಯೇಸು ಕುರಿತಾದ ಶುಭ ಸಂದೇಶ ಪ್ರಚಾರ ಮಾಡಿದರು. ಪ್ರಿಯರೇ, ಇಂದು ಅನೇಕರ ಜೀವಿತ ಅಂಧಕಾರದಲ್ಲಿದೆ, ಪಾಪದಿಂದ ತುಂಬಿದೆ, ಪಾಪದ ದಬ್ಬಾಳಿಕೆಗೆ ಒಳಪಟ್ಟಿದೆ, ನಿರಾಕಾರವಾಗಿದೆ, ಬರಿದಾಗಿದೆ, ಜೀವಿತಕ್ಕೆ ಅರ್ಥವೇ ಇಲ್ಲದಂತಾಗಿದೆ, ಜೀವಿತದಲ್ಲಿ ನಿರೀಕ್ಷೆಯನ್ನು ಅವರು ಕಳೆದುಕೊಂಡಿದ್ದಾರೆ. ಇಂದು ಯೇಸು ಕುರಿತಾದ ಶುಭ ಸಂದೇಶ ಪ್ರಚಾರ ಮಾಡಲು ಈ ಶಿಷ್ಯರ ಉದಾಹರಣೆಯಂತೆ ನಾವು ಸಹ ಈ ಶುಭ ಸಂದೇಶ ಸಾರಬೇಕಾಗಿದೆ. ಇಂದು ಸಾರಬೇಕು ಯೇಸು ಕ್ರಿಸ್ತರ ಶುಭ ಸಂದೇಶ. ಇವತ್ತು ನಾವು ನಮ್ಮ ಜ್ಞಾನ, ನಮ್ಮ ಪರಾಕ್ರಮವನ್ನು ತೋರಿಸಿ ಬೋಧಿಸಿ ಹೆಚ್ಚಳ ಪಡುವುದಲ್ಲ, ಬದಲಾಗಿ ಅನೇಕರ ಜೀವಿತಗಳನ್ನು ಬೆಳಕಾಗಿಸುವ ಶುಭ ಸಂದೇಶವನ್ನು ಸಾರೋಣ. ಈ ಸಾರುವ ಸಾಧನಗಳು ನಾನು ನೀವು ಆಗೋಣ. Praise the Lord.